Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand.
Hi friends, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಅಮ್ಮ ಮನೆಯಲ್ಲಿರುವ ಪ್ಲ್ಯಾಂಟ್ಗಳು ಮತ್ತು ಇವತ್ತಿನ ರೊಟೀನ್ ಹೇಗಿರುತ್ತೆ ಡೇಯಿಂದ ನೈಟ್ವರೆಗೂ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ನೋಡಬಹುದು ಅಲೋವೆರಾ ಪ್ಲ್ಯಾಂಟ್ ಎಷ್ಟು ದೊಡ್ಡದಾಗಿದೆ ಅಂತ ನೀವೇ ನೋಡಬಹುದು. ನಮ್ಮಮ್ಮ ಒಂದೇ ಒಂದು ಪ್ಲ್ಯಾಂಟ್ ಹಚ್ಚಿರೋದಿದು ಇಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ ಹೇಳ್ಬಹುದು. ಅಂದರೆ ಒಬ್ಬೊಬ್ಬರು ಕೈಗುಣ ಅಂತೆ, ಕೈಗುಣ ಚೆನ್ನಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ ಅಲೋವೆರಾ ಪ್ಲ್ಯಾಂಟ್. ನೋಡಬಹುದು, ಇದು ದೊಡ್ಡ ಪತ್ರೆ ಎಲೆ. ಇದನ್ನು ನಾವು ಮಸಾಲೆ ಖಾರ ಅದಕ್ಕೆಲ್ಲ ಯೂಸ್ ಮಾಡ್ತೀವಿ. ಇದನ್ನು ಡೈಲಿ ಒಂದು ಎಲೆ ತಿಂದರೆ ತುಂಬ ಒಳ್ಳೆಯದಂತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡ್ಬೋದು ನೀವು ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತೆ. ತುಂಬ ನಾವು ಅಲೋವೆರಾನ ಕೊಂಡೋದ ಬೇಡ, ಅಲೋವೆರಾ ಜೆಲ್ನ ಅಷ್ಟೊಂದು ಚೆನ್ನಾಗಿ ಬೆಳೆದಿದೆ ಅಂತ ಹೇಳಬಹುದು. ಅಮ್ಮನೂ ಕೂಡ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ತಾರಂತಲೂ ಹೇಳ್ಬಹುದು. ನೋಡಬಹುದು ನನ್ನ ಮಕ್ಕಳು ಎದ್ದು ಇವಾಗ ಮಾರ್ನಿಂಗಿಂದ ಲಾಂಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಎಲ್ಲರದ್ದು ಸ್ನಾನ ಆಯಿತು, ಊಟನೂ ಆಯಿತು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಮೇಲೆ ಅವ್ರನ್ನ ಕರ್ಕೊಂಬಂದಿದ್ದೆ ಆಟ ಆಡಲಿ ಅಂತ. ಇವಾಗ ಆಟ ಆಡ್ತಿದ್ದಾರೆ ಅವರು ಕೂಡ. ತುಂಬ ಚೆನ್ನಾಗಿ ಅವರು ಹೊಂದ್ಕೋತಾರೆ, ಎಲ್ಲಿ ಹೋದ್ರೂ ಹಠ ಮಾಡೋದಿಲ್ಲ, ಏನಿಲ್ಲ. ತುಂಬ ಚೆನ್ನಾಗಿ ಆಟ ಆಡೋದು ಆಗಿರಬಹುದು. ಇವಾಗ ಮೇಲ್ಗಡೆ ನಮ್ಮ ಅಣ್ಣ ಒಂದಿಷ್ಟು ಪಾತ್ರೆಗಳನ್ನು ಇಟ್ಟಿದ್ರು. ಯಾಕಂದರೆ ಮೇಲ್ಗಡೆ ನಾವು ಏನು ಯೂಸ್ ಮಾಡೋದಿಲ್ಲ, ಕೆಳಗಡೆನೇ ಎಲ್ಲ ಯೂಸ್ ಮಾಡೋದು. ಮೇಲ್ಗಡೆ ಒಂದಿಷ್ಟು ಪಾತ್ರೆಗಳನ್ನು ಇಟ್ಟಿದ್ರು, ಅದನ್ನು ತೊಗೊಂಡು ಹೋಗೋಕೆ ಅಂತ ಬಂದಿದ್ದೆ ನಾನು. ನೋಡ್ಬೋದು ನಮ್ಮ ಅಣ್ಣ ಇಲ್ಲೇ ಊಟ ಮಾಡಿಬಿಟ್ಟು ಇಲ್ಲೇ ಇಟ್ಬಿಟ್ಟಿದ್ದ ಒಂದಿಷ್ಟು, ಅವೆಲ್ಲ ತೊಗೊಂಡು ಹೋಗ್ಬಿಟ್ಟು ಇವಾಗ ಅಮ್ಮನ ಕೊಡಬೇಕು. ಅಮ್ಮ ಪಾತ್ರೆ ತಿಕ್ತಿದ್ರು, ಅದಕ್ಕೋಸ್ಕರನೇ. ನೋಡಬಹುದು ಸುತ್ತಮುತ್ತ ನಮ್ಮ ಊರು ಯಾವ ರೀತಿಯಾಗಿದೆ, ನಮ್ಮ ಮನೆ ಯಾವ ರೀತಿಯಾಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮಿಸ್ ಮಾಡೋಕ್ಕೆ ಹೋಗ್ಬಿಡಿ. ಇಲ್ಲಿ ನೋಡಿ ನನ್ನ ಮಗಳು ನಮ್ಮಪ್ಪ ಇಬ್ಬರು ಆಟ ಆಡ್ತಾಯಿದ್ರು, ಏನೋ ಮಾತಾಡ್ತಾಯಿದ್ರು ನೋಡಬಹುದು. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಇಬ್ಬರು ಜಗಳ ಮಾಡ್ಕೊಂಡಿದ್ರು, ಅದನ್ನು ಕೂಡ ಶೇರ್ ಮಾಡ್ತೀನಿ. ನನ್ನ ಮಗನೂ ಕೂಡ ಎಲ್ಲ ಆಟಿಕೆ ಸಾಮಾನು ಕಿತ್ತಾಕ್ಬಿಟ್ಟು ಆಟ ಆಡ್ತಿದ್ದ, ನಮ್ಮಮ್ಮ ಅಡುಗೆ ಮಾಡ್ತಾಯಿದ್ರು. ನೋಡ್ಬೋದು ನನ್ನ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಹೊಂದ್ಕೊಂಡ್ಬಿಡ್ತಾರೆ ಎಲ್ಲಿ ಹೋದ್ರೂ. ನೋಡಿ ಇವಾಗ ಇಬ್ಬರು ಜಗಳ ಮಾಡ್ಕೊಂಡು ಕುಂತಿದ್ರು, ಅಪ್ಪ ಮತ್ತು ನನ್ನ ಮಗಳು. ಗೋಡೆ ಮೇಲೆಲ್ಲ ಗೀಜ್ತಾ ಇದ್ಲು ಅಂತ ಗೋಡೆ ಮೇಲೆ ಗೀಜ್ಬೇಡ ಅಂದಿದ್ದಕ್ಕೆ ಈ ಪರಿ ಸಿಟ್ಟು ಮಾಡ್ಕೊಂಡು ಕುಂತ್ಬಿಟ್ಟಿದ್ಲು ಅವಳು, ಕೋಪ ಮಾಡ್ಕೊಂಡು ಕೂತಿದ್ಲು. ಆಮೇಲೆ ನಮ್ಮ ಪಪ್ಪ ರಂಬಿಸಿದಾಗೆ ಅವಳು ಸಮಾಧಾನ ಆದ್ಲು, ಅಲ್ಲಿವರೆಗೂ ಅದೇ ಥರನೇ ಕುಂತಿದ್ಲು. ಇವಾಗ ನೋಡಿ ಮನೆ ಮುಂದೆನೂ ಕೂಡ ಅಷ್ಟೇ ಸ್ವಲ್ಪ ಅಲೋವೆರಾ ಪ್ಲ್ಯಾಂಟ್ ಮತ್ತು ತುಳಸಿ ಗಿಡನೂ ಕೂಡ ಹಾಕೊಂಡಿದ್ದಾರೆ. ಈ ಕಡೆ ಸ್ವಲ್ಪ ಶೋ ಪ್ಲ್ಯಾಂಟ್ಗಳನ್ನು ಕೂಡ ಹಾಕೊಂಡಿದ್ದಾರೆ. ಹಳ್ಳಿ ಅಂದರೆ ಹಿಂಗೆ ಅಲ್ವಾ ನೋಡಿ, ಆಡು, ಎಮ್ಮೆ, ಈ ಥರ ಆಕಳ ಎಲ್ಲ ಥರನೂ ಮನೆ ಮುಂದೆನೇ ತೆಂಗಿನ ಗಿಡನೂ ಕೂಡ ಹಾಕೊಂಡಿದ್ದಾರೆ.
ಮನೆ ಮುಂದೆನೂ ಕೂಡ ನನ್ನ ಮಕ್ಕಳು ಆಟ ಆಡ್ತಾರೆ. ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ನನ್ನ ಮಕ್ಕಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅವರಿದ್ದಲ್ಲೇ ನಾನು ಇರ್ತೀನಿ ಇರ್ತೀನಿ ಅಂತಲೂ ಹೇಳಬಹುದು. ತುಂಬ ಖುಷಿ ಅನಿಸುತ್ತೆ ಹಳ್ಳಿ ಸೈಡ್ ಬಂದಾಗ ಈ ಥರ ಮಕ್ಕಳೆಲ್ಲ ಹೊಂದ್ಕೊಂಡ್ರೆ ತುಂಬ ಅಂದರೆ ತುಂಬ ಖುಷಿ ಅನಿಸುತ್ತೆ ಅಂತಲೂ ಹೇಳ್ಬಹುದು. ಮಕ್ಕಳೆಲ್ಲ ಹಳ್ಳಿನೂ ನೋಡಬೇಕು, ಸಿಟಿನೂ ನೋಡಬೇಕು, ಎಲ್ಲ ಥರನೂ ನೋಡಿದರೆ ಒಂಥರ ಅವ್ರಿಗೂ ಹಳ್ಳಿ ಅಂದರೆ ಯಾವ ರೀತಿಯಾಗಿರುತ್ತೆ, ಸಿಟಿ ಅಂದರೆ ಯಾವ ರೀತಿಯಾಗಿರುತ್ತೆ ಅನ್ನೋದು ಎಲ್ಲ ಗೊತ್ತಾಗುತ್ತೆ. ಇವಾಗ ನೋಡಿ ಮೇಲ್ಗಡೆ ಬಂದಿದ್ಲು ನನ್ನ ಮಗಳು, ಅವಳು ಕರ್ಕೊಂಡು ಹೋಗಕ್ಕಂತ ಬಂದಿದ್ದೆ. ಇವಾಗ ಆಟ ಆಡ್ತಾಯಿದ್ರು ಅವರು ಕೂಡ. ನೋಡಿ ನಮ್ಮ ಹಳ್ಳಿ ಈ ರೀತಿಯಾಗಿದೆ. ನಮ್ಮ ಹಳ್ಳಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಕೂಡ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಅಂಬನಾ? ಹ್ಞೂ ಹ್ಞೂ ಅವ್ರ ಅಜ್ಜಿ ಬಂದರು. ಇವರು ನಮ್ಮ ದೊಡ್ಡ ದೊಡ್ಡಮ್ಮ. ದೊಡ್ಡ ದೊಡ್ಡಮ್ಮ ಅನ್ನೋಕ್ಕಿಂತ ನಮ್ಮ ಅಮ್ಮನೇ ಅಂತ ಹೇಳ್ಬಹುದು. ನಾವು ದೊಡ್ಡಮ್ಮ ಅಂತ ಯಾವತ್ತೂ ಕರೆಯೋದಿಲ್ಲ, ಅವ್ವ ಅಂತಲೇ ಕರೆಯೋದು ಜಾಸ್ತಿ. ನಮ್ಮ ಮಮ್ಮಿಗೆ ಮಮ್ಮಿ ಅಂತ ಕರಿತೀವಿ, ನಮ್ಮ ದೊಡ್ಡಮ್ಮಗ ಅವ್ವ ಅಂತಲೇ ಜಾಸ್ತಿಯಾಗಿ ಕರೆಯೋದು. ಇವಾಗ ನಮ್ಮ ಪಪ್ಪ ಬೈದಿದ್ರಲ್ವ, ಅದನ್ನು ಅವ್ರ ಅಜ್ಜಿ ಮುಂದೆ ಹೇಳ್ತಾ ಇದ್ಲು, ತಾತ ಬೈದರು ನನ್ಗೆ ಅಂತ. ಅವ್ರ ಅಜ್ಜಿನೂ ಕೂಡ ಹಂಗೆಲ್ಲ ಬೈಬೇಡ್ರವ್ವ, ಯಾಕೆ ಬೈತೀರಿ ಅಮ್ಮ ಪಾಪ ಅಂತ ಅವ್ರ ಅಜ್ಜಿನೂ ರಂಭಿಸ್ತಾ ಇದ್ಲು. ಇವ್ರ ಅಜ್ಜಿ ಮುದ್ದು ಜಾಸ್ತಿ ಅಂತ ಹೇಳ್ಬೋದು ಇವಳಿಗೆ. ಏನಾದರೂ ಮಾಡಿಬಿಟ್ರೆ ಸಾಕು ಅವ್ರ ಅಜ್ಜಿ ತಕ ಹೋಗಿ ಕುಂತ್ಬಿಡ್ತಾಳೆ ಈ ಥರ ಅವಳು. ನೋಡ್ಬೋದು ಇವಾಗ ಚಿಕ್ಕ ಪಾಪು ಥರ ಇವನ್ ಕೆಳಗಡೆ ಸುಮ್ಮನೆ ಆಟ ಆಡ್ತಿರ್ತಾನೆ. ಇವಳು ಅವ್ರ ಅಜ್ಜಿ ಮೇಲೆ ಕೂತ್ಕೊಳ್ಳೋದು, ಅವ್ರ ತಾತನ ಮೇಲೆ ಕೂತ್ಕೊಳ್ಳೋದು, ಈ ಥರ ಇವಳ್ದು. ಇವಳಿಗೆ ಮುದ್ದು ಮಾಡೋದು ಕೂಡ ಜಾಸ್ತಿ ಅಂತಾನು ಹೇಳ್ಬೋದು. ನಮ್ಮ ಮನೇಲಿ ಫಸ್ಟ್ ಟೈಮ್ ಪಾಪು ಅಲ್ವಾ ಇವಳು, ಇವಳಿಗೆ ಎಲ್ಲರದು ಮುದ್ದು ಜಾಸ್ತಿ ಅಂತಾನು ಹೇಳ್ಬೋದು. ನನ್ನ ಮಗ ಆಟ ಆಡ್ತಾನೆ, ಅವನಿಗೂ ಮುದ್ದು ಮಾಡ್ತಾರೆ, ಇಲ್ಲ ಅನ್ನೋದಿಲ್ಲ. ಬಟ್ ಅವ್ನು ತನ್ನ ಪಾಡಿ ತಾನು ಆಟ ಆಡ್ತಾನೆ. ಈ ಥರ ಮೈಯಲ್ಲಿ ಹತ್ತು ಕೂತ್ಕೊಳ್ಳೋದು ಈ ಥರ ಎಲ್ಲ ಮಾಡೋದಿಲ್ಲ ಅವನು. ಇವಳು ಜಾಸ್ತಿ ಅಜ್ಜಿ ಮೇಲೆ ಕೂತ್ಕೊಳ್ಳೋದು, ತಾತನ ಮೇಲೆ ಕೂತ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಿರ್ತಾಳೆ ಅವಾಗವಾಗ.
ನೀ ಬರ್ಬೇಕಂತ ನಂಗೆ ಆಸೆ.
ಅಯ್ಯಯ್ಯೋ ದೇವ್ರೆ, ಬರ್ಬೇಕನ್ನೋದು ಯಾಕೆ ಗೊತ್ತನು ಬೇದು, ಬಂದು ಗಿಫ್ಟ್ ಕೊಡ್ಬೇಕಂತ ಅಕ್ಕಿಂದು ಗಿಫ್ಟ್ ತಗೊಂಡ್ ಬರ್ಬೇಕಕ್ಕಿ. ಹಂಗೆ ಎಲ್ಲರಿಗೂ ಬರೋರ್ಗೆಲ್ಲ ಏನು ಹೇಳ್ತಾಳ, ನನ್ನ ಬರ್ಡೇ ಬರ್ಬೇಕಾ ಗಿಫ್ಟ್ ತಗೊಂಡ್ ಬರ್ರಿ. ನೋಡಿ ಆಟ ಆಡ್ತಾ ಆಡ್ತಾ ಅಲ್ಲೇ ಮಲಗಿಬಿಟ್ಟಿದ್ಲು. ನಾನೇ ತೆಲುಗು ಮತ್ತು ಇಟ್ಬಿಟ್ಟು ಮಲಗಿಸಿದೆ ಅವನ್ನ. ಮಕ್ಕಳಂದರೆ ಹಿಂಗೆ ಅಲ್ವಾ, ಎಲ್ಲ ಎಲ್ಲಿ ಊಟ ಮಾಡ್ತಾರೋ, ಯಾವಾಗ ಊಟ ಮಾಡ್ತಾರೋ, ಯಾವಾಗ ಆಟ ಆಡ್ತಾರೋ, ಯಾವಾಗ ಮಲ್ಕೋತಾರೋ, ಯಾವಾಗ ಸಿಟ್ಟು ಮಾಡ್ಕೋತಾರೋ ಗೊತ್ತಾಗೋದಿಲ್ಲ. ಇವ್ರು ನಮ್ಮಮ್ಮ, ಇವ್ರು ನಮ್ಮ ದೊಡ್ಡಮ್ಮ, ಇಬ್ಬರು ಕೂಡಿ ಮಾತಾಡ್ತಾಯಿದ್ರು ಏನು, ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಇವಾಗ ನಮ್ಮಮ್ಮ ಸಾಯಂಕಾಲ ಮೆಣಸಿನ್ಕಾಯಿ ತುಂಬನ ಬಿಡಿಸ್ತಾ ಇದ್ರು. ಯಾಕಪ್ಪ ಅಂದರೆ ಒಂದು 5 kg ಮೆಣಸಿನ್ಕಾಯಿ ಇರ್ಬೋದು ಇವು ಮತ್ತು ಗುಂಟೂರು ಮೆಣಸಿನ್ಕಾಯಿ ಒಂದು 5 kg ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 2 kg, 7ರಿಂದ 8 kg ಖಾರನ ಕುಟ್ಟಿಸ್ತಾ ಇದ್ದಾರೆ. ಯಾವ ಫಂಕ್ಷನ್ ಅನ್ನೋದು ನಿಮ್ಮ ಮುಂದೆ ಬರೋ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ಈ ತುಂಬ ತೆಗೆದ್ಬಿಟ್ಟು ಖಾರನ ಕುಟ್ಟಿಸ್ತಾ ಇದ್ರು. ತುಂಬು ಅರ್ಧನೇ ತೆಗಿತಾರೆ, ಪೂರ್ತಿಯಾಗಿ ತೆಗೆಯೋದಿಲ್ಲ. ಪೂರ್ತಿಯಾಗಿ ತೆಗೆದ್ರೆ ಖಾರ ಟೇಸ್ಟಿಯಾಗಿ ಬರೋದಿಲ್ಲ ಅಂತ ಅರ್ಧನೇ ತೆಗೆದ್ಬಿಟ್ಟು ತುಂಬನ ಬಿಡಿಸ್ತಾ ಇದ್ರು. ನಾನು ಬಿಡ್ಸೋಕೆ ಹೋಗಲಿಲ್ಲ, ಯಾಕಪ್ಪ ಅಂದರೆ ನನಗೆ ಈ ಥರ ಖಾರ ಅದು ತುಂಬೋದು ಬಿಡಿಸೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಖಾರ ಅದು ಆಗಿಬಿಟ್ರೆ ಮಕ್ಕಳಿರೋದ್ರಿಂದ, ಚಿಕ್ಕ ಮಕ್ಕಳಿರೋದ್ರಿಂದ ಖಾರ ಅದು ಹೋಗ್ಲಿಕ್ಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬಿಡಿಸೋದಿಲ್ಲ. ಇವರು ನಮ್ಮ ಅಂಟಿ ನೋಡಿ, ನಮ್ಮ ಅಂಟಿ ನಮ್ಮಮ್ಮ ಇಬ್ಬರು ಕೂಡಿ ಖಾರ ಅಂದರೆ ತುಂಬಾ ತೆಗಿತಾ ಇದ್ರು. ಹಳ್ಳಿಯಲ್ಲಿ ಇದೇ ರೀತಿ ಅಂತ ಹೇಳ್ಬೋದು. ಒಬ್ರಿಗೆ ಇನ್ನೊಬ್ರು ಹೆಲ್ಪ್ ಮಾಡೋದು, ಒಬ್ಬರ ಮನೆಗೆ ಇನ್ನೊಬ್ರು ಹೋಗಿ ಏನಾದರೂ ಕಾರ್ಯಕ್ರಮ ಇದ್ದರೆ ಅಲ್ಲೇ ಅಡುಗೆ ಮಾಡೋದಾಗಿರ್ಬೋದು, ಎಲ್ಲನೂ ತಾವೇ ತಾವೇ ಮಾಡ್ಕೊಂಡ್ಬಿಡ್ತಾರೆ. ಜಾಸ್ತಿಯಾಗಿ ಆಳನ್ನು ಹಚ್ಚೋದಿಕ್ಕೆ ಹೋಗೋದಿಲ್ಲ ಅಂತ ಹೇಳ್ಬೋದು. ಹಳ್ಳಿ ಲೈಫ್ ಅಂದರೆ ತುಂಬ ಇಷ್ಟ ಆಗೋದು ಇದೇ ಕಾರಣಕ್ಕೆ ಅಂತ ಹೇಳ್ಬೋದು. ನಮ್ಮ ಮನೆಗೆ ಅವ್ರು ಬರ್ತಾರೆ, ಅವ್ರ ಮನೆಗೆ ನಾವು ಹೋಗ್ತೀವಿ. ಇದೇ ರೀತಿಯ ಮಕ್ಕಳೆಲ್ಲ ಅಂದರೆ ನಮ್ಮ ತಂಗಿಗಳೆಲ್ಲ ನಮ್ಮ ಮಕ್ಕಳು ನೋಡ್ಕೊಳ್ಳೋದಾಗಿರ್ಬೋದು, ನಾವು ಅವ್ರನ್ನ ನೋಡ್ಕೊಳ್ಳೋದಾಗಿರ್ಬೋದು, ಇದೇ ರೀತಿಯಾಗಿರುತ್ತೆ. ಇವ್ರನ್ನೆಲ್ಲ ನಾನು ಎತ್ತಿ ಆಡಿಸಿದ್ದೀನಿ ಅಂತ ಹೇಳ್ಬೋದು. ನಮ್ಮ ತಂಗಿ ನಿಂತಿದ್ದಾಳೆ ನೋಡಿ ಅಲ್ಲಿ, ಇವಾಗ ನನ್ನ ಮಕ್ಕಳನ್ನೆಲ್ಲ ಅವಳು ಎತ್ತಿ ಆಡಿಸ್ತಿದ್ದಾಳೆ ಅಂತ ಹೇಳ್ಬೋದು. ಮನೆ ಸುತ್ತಮುತ್ತ ಆಡಾಗಿರ್ಬೋದು, ಎಮ್ಮೆ, ಈ ಥರ ಎಲ್ಲ ಸುತ್ತಮುತ್ತ ಗಿಡ. ಹಳ್ಳಿ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನ್ಯಾಚುರಲ್ ಗಾಳಿ ಬರುತ್ತೆ, ಎಲ್ಲನೂ ಬರುತ್ತೆ. ಸಿಟಿಯಲ್ಲಿ ಈ ಥರ ಇರೋದಿಲ್ಲ. ನೀನು ಒಬ್ಬರ ಮನೆಗೆ ನಾವು ಹೋಗೋದಿಲ್ಲ, ನಮ್ಮ ಮನೆಗೆ ಅವ್ರು ಬರೋದಿಲ್ಲ, ಇದೇ ರೀತಿಯಾಗಿರುತ್ತೆ. ಇವಾಗ ಸಾಯಂಕಾಲ ಸ್ವಲ್ಪ ಮೇಲೆ ವಾಕ್ ಮಾಡಿದ್ರಾಯ್ತು ಅಂತ ಹೋಗ್ತಾ ಇದ್ದೆ. ನನ್ನ ಮಕ್ಕಳು ಕೂಡ ಬರ್ತಾ ಇದ್ದಾರೆ ನೋಡಿ. ನನ್ನ ಮಗಳು ಕೂಡ ಮೇಲೆ ಹೋಗಿ ನಿಂತಿದ್ಲು ಆಲ್ರೆಡಿ. ನೋಡ್ಬೋದು, ಸ್ವಲ್ಪ ಮೋಡನೂ ಆಗಿತ್ತು, ನೈಟ್ ಮಳೆನೂ ಕೂಡ ಬಂತು. ಅದ್ರದ್ದು ಫಸ್ಟ್ ಮಳೆ ಅಂತ ಹೇಳ್ಬಹುದು. ವರ್ಷ ಅಂದರೆ 2 ವರ್ಷ 1 ವರ್ಷ ಆಗಿರ್ಬೋದು ಮಳೆ ಆಲ್ಮೋಸ್ಟ್ ಆಗೇ ಇಲ್ಲ. ಇವಾಗ ಫಸ್ಟ್ ಟೈಮ್ ಮಳೆ ಆಯಿತು. ಖುಷಿ ಅಂದರೆ ಖುಷಿ. ಹಳ್ಳಿಯವ್ರಿಗಂತೂ ತುಂಬ ಖುಷಿ ಅನಿಸುತ್ತೆ ಅಂತ ಹೇಳ್ಬೋದು. ಸಿಟಿಯವ್ರಿಗೆ ಅಷ್ಟೊಂದು ಖುಷಿ ಆಗೋದಿಲ್ಲ. ಹಳ್ಳಿಯಲ್ಲಿ ಅಂದರೆ ಹೊಲಕ್ಕೆಲ್ಲ ನೀರು ಬರುತ್ತಲ್ವ, ಅವ್ರಿಗೆ ಖುಷಿ ಅಂದರೆ ಖುಷಿ. ನೋಡಬಹುದು ನಮ್ಮಮ್ಮ ಅದು ಎಷ್ಟು ಖುಷಿ ಪಡ್ತಾಯಿದ್ರು ಅಂತ. ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ, ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಇವಾಗ ನೋಡಿ ಮೋಡನೂ ಕೂಡ ಆಗಿತ್ತು, ಸ್ವಲ್ಪ ಗಾಳಿನೂ ಕೂಡ ತುಂಬ ಬೀಸ್ತಾ ಇತ್ತು ಅಂತ ಹೇಳ್ಬೋದು ಸಾಯಂಕಾಲ. ನಾನು ಮಾರ್ನಿಂಗಿಂದ ನೈಟ್ವರೆಗೂ ಯಾವ ರೀತಿಯಾಗಿ ರೊಟೀನ್ ಇತ್ತು ಅನ್ನೋದನ್ನು ಪೂರ್ತಿಯಾಗಿ ವಿಡಿಯೋನ ಇವತ್ತು ಶೇರ್ ಮಾಡಿದ್ದೀನಿ. ಯಾವುದೇ ರೀತಿಯಾಗಿ
ಮಳಿ ಬರಾಕ್ತೈತಿ ಫಸ್ಟ್ ಟೈಮ್.
ಬೆಳಗ್ಗೆ ಆಗಿದ್ರೆ ಬಾರಿ ಚಂದ ಕಾಣ್ತಿತ್ತು.
ಹ್ಮ್
ಏ ಅಮ್ಮೋ, ನೀನು ಅರೆಬಿಲ್ ಬಾಯ್ ಕಡೆ. ಅಮ್ಮನ ಕಣ್ಣಲ್ಲಿ.
ಕೆಳಗೆ ಹೋಗ್ಬೇಡ ಕಂದ, ಅಲ್ಲೇ ನಿಂತ್ಕೊಳ್ಬಿಡು. ಆದ್ರೆ.
ಇವತ್ತಿನ ವಿಡಿಯೋ ಇಷ್ಟ ಅನಿಸಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಮುಂದೆ daliy vlogs ಬರ್ತಾ ಇರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.